Welcome to Roopakshatriya YouTube vlogs. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದಂತಹ ಬೂದು ಕುಂಬಳಕಾಯಿ ಜ್ಯೂಸನ್ನು ನೋಡ್ತಾ ಇದ್ದೀರಾ. ಹಾಗೆ ಬೂದು ಕುಂಬಳಕಾಯಿನ ತಿನ್ನೋದ್ರಿಂದ ದೇಹಕ್ಕೆ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಬೂದು ಕುಂಬಳಕಾಯಿಯನ್ನು ನಾವು ಸಾಂಬಾರಾಗಿ ಹಾಗೆ ಪಲ್ಯ, ಜ್ಯೂಸು ಈ ರೀತಿ ನಾವು ಬೂದು ಕುಂಬಳಕಾಯಿಯನ್ನು ಸೇವಿಸ್ತೀವಿ. ಬೂದು ಕುಂಬಳಕಾಯಿಯಲ್ಲಿ ಏನೆಲ್ಲ ಪ್ರಯೋಜನಗಳಿದೆ ಅಂತಂದರೆ ಇದರಲ್ಲಿ ವಿಟಮಿನ್ ಬಿ, ವಿಟಮಿನ್ ಸಿ ಅಂಶ ಹೆಚ್ಚಾಗಿ ಕಂಡುಬರುತ್ತೆ. ಹಾಗೆ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಕಬ್ಬಿಣದ ಅಂಶ ಮತ್ತು ಫಾಸ್ಫರಸ್ ಅಂಶ ಕೂಡ, ಜೊತೆಗೆ ನಾರಿನ ಅಂಶ ಕೂಡ ಇದರಲ್ಲಿ ಹೆಚ್ಚಾಗಿ ಸಿಗುತ್ತೆ. ಬೂದುಗುಂಬಳಕಾಯಿಯಲ್ಲಿ ನೀರಿನ ಅಂಶ ಅಪಾರ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಹೊಟ್ಟೆಯ ಭಾಗದಲ್ಲಿ ಉಂಟಾಗುವ ಹುಣ್ಣುಗಳನ್ನು ಇದು ಬೇಗ ನಿವಾರಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಕರುಳಿನ ಆರೋಗ್ಯವನ್ನು ಅಚ್ಚುಕಟ್ಟಾಗಿ ಕಾಪಾಡಿ ಆಮ್ಲತೆಯ ಪ್ರಭಾವವನ್ನು ತಪ್ಪಿಸುತ್ತದೆ. ಅತಿ ಹೆಚ್ಚು ಮಸಾಲೆ ಪದಾರ್ಥಗಳನ್ನು ತಿನ್ನೋದ್ರಿಂದ ಮತ್ತು ದೀರ್ಘಕಾಲ ಉಪವಾಸ ಮಾಡೋದ್ರಿಂದ, ನೀರು ಕಡಿಮೆ ಕುಡಿಯೋದ್ರಿಂದ ಹೊಟ್ಟೆನಲ್ಲಿ ಹುಣ್ಣಾಗುತ್ತೆ. ಅಂಥ ಹುಣ್ಣನ್ನು ಕೂಡ ವಾಸಿ ಮಾಡುವ ಶಕ್ತಿ ಈ ಒಂದು ಬೂದುಗುಂಬಳಕಾಯಿಗೆ ಇದೆ. ಬೂದುಗುಂಬಳಕಾಯಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪೌಷ್ಟಿಕಾಂಶಗಳು ಸಿಗುವುದರ ಜೊತೆಗೆ ಕ್ರಮೇಣವಾಗಿ ದೇಹದ ತೂಕವನ್ನು ಕೂಡ ಇದು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮಹಿಳೆಯರಲ್ಲಿ ರಕ್ತಸ್ರಾವ ಸಮಸ್ಯೆಯನ್ನು ಕೂಡ ಇದು ದೂರ ಮಾಡುತ್ತೆ. ಹಾಗೆ ಮೂಗಿನಿಂದ ರಕ್ತ ಸುರಿಯುವ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಅದರ ಜೊತೆಗೆ ಆ ಬೂದುಗುಂಬಳಕಾಯಿ ತಿನ್ನೋದ್ರಿಂದ ಬೇಸಿಗೆ ಕಾಲದಲ್ಲಿ ಈ ಮೂತ್ರ ವಿಸರ್ಜನೆಯ ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಹೀಟ್ ಜಾಸ್ತಿಯಾಗಿ ರಕ್ತ ಬರುತ್ತೆ. ಸೊ ಅಂಥವ್ರಿಗೂ ಕೂಡ ಆ ಬೂದುಗುಂಬಳಕಾಯಿ ತಿನ್ನೋದ್ರಿಂದ ಬಹಳ ಒಳ್ಳೆಯದು. ಈಗ ನಾನು ಬೂದುಗುಂಬಳಕಾಯಿನ ತಗೊಂಡು ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಜ್ಯೂಸ್ ಮಾಡೋದಕ್ಕೆ ಎಷ್ಟು ಬೂದುಗುಂಬಳಕಾಯಿ ಬೇಕಾಗುತ್ತೋ ಅಷ್ಟನ್ನು ಮಾತ್ರ ನೀವು ಉಪಯೋಗಿಸಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಪ್ರಮಾಣವನ್ನು ತಗೊಳ್ಳಿ. ಈಗ ಅದರ ಒಳಗಡೆ ಇರುವಂತಹ ಎಲ್ಲ ತಿರುಳನ್ನು ನಾನು ಆಚೆಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಬೇಕಾಗಿರೋದಿಲ್ಲ ಜ್ಯೂಸ್ಗೆ. ನೋಡಿ, ಒಂದೊಂದು ಪೀಸೆ ಒಂದೊಂದು ಪೀಸೆ ಕಟ್ ಮಾಡಿ ಇಡ್ತಾಯಿದ್ದೀನಿ. ಇದೆಲ್ಲ ಕಟ್ ಮಾಡಿದ ಮೇಲೆ ಒಳಗಿನ ತಿರುಳೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಆ ಮೇಲೆ ಹೊಟ್ಟನ್ನು ತೆಗೆದ್ಬಿಡಿ. ಆ ಹೊಟ್ಟೆನೂ ಬೇಕಾಗಿರೋದಿಲ್ಲ, ಸ್ವಲ್ಪ ಮಂದ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನಾನು ನೀಟಾಗಿ ತೆಗೀರಿ. ಬೂದ್ಗುಂಬಳಕಾಯಿನ ತಿನ್ನೋದ್ರಿಂದ ಮೆದುಳಿನ ಆರೋಗ್ಯದ ರಕ್ಷಣೆಯನ್ನು ಕೂಡ ಮಾಡುತ್ತೆ, ಮೆದುಳನ್ನು ಶಾಂತಿಪಡಿಸುತ್ತೆ. ಮಾನಸಿಕ ಆತಂಕ, ನಿದ್ರಾಹೀನತೆ, ಎಪಿಲೆಪ್ಸಿ ಈ ಥರದ ಸಮಸ್ಯೆಗಳಿಂದ ಬೂದ್ಗುಂಬಳಕಾಯಿ ತಿನ್ನೋದ್ರಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಎಪಿಲೆಪ್ಸಿ ಇರೋರಿಗೆ ಆ್ಯಂಡ್ ಯಾರಿಗೆ ಆವಾಗವಾಗ ಪಿಡಿಸ್ ಬರುತ್ತಲ್ವ ಅವ್ರಿಗೆ ಅಂತೂ ಈ ಒಂದು ಜ್ಯೂಸು ಬಹಳನೇ ಒಳ್ಳೆಯದು. ಅದ್ರ ಮೇಲೆ ಇರೋ ಹೊಟ್ಟುಗಳೆಲ್ಲ ನೀಟಾಗಿ ತೆಗೆದ ಮೇಲೆ ಈಗ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ತಾಯಿದ್ದೀನಿ. ಎಷ್ಟು ಸಣ್ಣ ಸಣ್ಣಗೆ ಬೇಕೋ ಅಷ್ಟಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ.
ಆ್ಯಂಡ್ ಈಗ ಏನೇನು ಬೇಕು ಅಂತಂದರೆ ಒಂದು ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಶುಂಠಿ, ಹಾಗೆ ಪುದೀನ. ನೋಡಿ, ಈಗ ಎಲ್ಲನೂ ನೀಟಾಗಿ ಮೇಲಿರೋ ಹೊಟ್ಟೆಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ಈ ರೀತಿ ಇರಬೇಕು ಬೂದುಗುಂಬಳಕಾಯಿ. ಈಗ ಬನ್ನಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಶುಂಠಿ, ಅದರ ಜೊತೆಗೆ ಪುದೀನ ಒಂದಿಷ್ಟು, ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಳೋಣ ರುಬ್ಕೊಳ್ಳೋದಕ್ಕೆ. ಆ್ಯಂಡ್ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅದರಷ್ಟಿಗೆ ನೀವು ಆ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಆ್ಯಂಡ್ ನೋಡಿ, ಈಗ ಗ್ರೈಂಡ್ ಮಾಡಿದ್ದಾಗಿದೆ. ಈಗ ಇದನ್ನು ನೀಟಾಗಿ ಸೋದಿಸ್ಕೊಳ್ಳೋಣ. ಆ ರುಬ್ಬಿರುವಂತಹ ಎಲ್ಲ ಜ್ಯೂಸನ್ನು ಹಾಕಿ ನೀಟಾಗಿ ಸೋದಿಸ್ಕೊಳ್ಳೋಣ. ಆ ನೀರೆಲ್ಲ ಆ ಪಾತ್ರೆಗೆ ಬರೋವರೆಗೂ ಕೂಡ ನೀಟಾಗಿ ಎಲ್ಲವನ್ನು ಸೋದಿಸ್ಕೊಳ್ಳಿ. ಆ ಬೂದು ಕುಂಬಳಕಾಯಿ ಕಾಸ್ಮೆಟಿಕ್ ಆಗಿ ಕೆಲಸವನ್ನು ಮಾಡುತ್ತೆ. ಸತತವಾಗಿ ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಚರ್ಮದ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಯಾಕೆಂದರೆ ಈ ಜ್ಯೂಸ್ನಲ್ಲಿ ನಿಂಬೆಹಣ್ಣು ಕೂಡ ಸೇರಿರುತ್ತೆ. ಹಾಗಾಗಿ ಚರ್ಮದ ಮೇಲಿರುವಂತಹ ಎಲ್ಲ ಕಲೆಗಳು ಕೂಡ ಹೋಗುತ್ತೆ. ಹಾಗೆ ಚರ್ಮ ಹೆಚ್ಚು ಹೊಳಪಾಗಿ ಕಾಣಿಸುತ್ತೆ. ಹಾಂ, ಈಗ ಮತ್ತೆ ಇನ್ನೊಂದು ಸತಿ ನಾನು ಆ ತಿರುಳನ್ನು ಹಾಕಿ ರುಬ್ಕೊಳ್ತೀನಿ. ಯಾಕೆಂದರೆ ಅದರಲ್ಲಿ ಇರುವಂತಹ ಅಂಶ ಯಾವುದು ಕೂಡ ವೇಸ್ಟ್ ಆಗಬಾರ್ದು. ಸೊ ಹಾಗಾಗಿ ನೋಡಿ, ಈಗ ಎರಡನೇ ಬಾರಿ ಕೂಡ ರುಬ್ಬಿ ಮತ್ತೆ ಅದನ್ನು ಸೋದಿಸ್ಕೊಳ್ತೀನಿ ನೀಟಾಗಿ. ಬೂದು ಕುಂಬಳಕಾಯಿ ಜ್ಯೂಸಲ್ಲಿ ನೋಡಿ ಆ ಕಲ್ಲರು ಹಾಗೇ ಇರುತ್ತೆ, ಹಸಿರು ಕಲ್ಲರು. ಅದೇ ಸೋರೆಕಾಯಿ ಜ್ಯೂಸನ್ನು ಮಾಡುವಾಗ ಸ್ವಲ್ಪ ಜ್ಯೂಸು ಬ್ಲ್ಯಾಕ್ ಬಣ್ಣಕ್ಕೆ ತಿರುಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು. ಹಾಗೆ ಈಗ ಒಂದು ನಿಂಬೆಹಣ್ಣು ಕೂಡ ನೀಟಾಗಿ ಇದಕ್ಕೆ ಹಿಂಡ್ಕೊಳ್ಳೋಣ. ಬೂದು ಕುಂಬಳಕಾಯಿ ರಸವು ಪೋಷಕಾಂಶಗಳಿಂದ ತುಂಬಿರುತ್ತೆ. ಸೊ ಇದರಲ್ಲಿ ಕಬ್ಬಿಣ, ಕ್ಯಾಲ್ಶಿಯಂ, ಫಾಸ್ಫರಸ್, ಸತು, ಹಾಗೆ ಮೆಗ್ನೀಷಿಯಂ, ತಾಮ್ರ ಮತ್ತು ಮ್ಯಾಗ್ನೀಷಿಯಂ ಅಂತಹ ಅನೇಕ ಖನಿಜಗಳನ್ನು ಬೂದುಕುಂಬಳಕಾಯಿ ಹೊಂದಿದೆ. ಅದರ ಜೊತೆಗೆ ನಿಯಾಸಿನ್, ಥಯಾಮಿನ್, ವಿಟಮಿನ್ ಸಿ ಮತ್ತು ರೈಬೋಫ್ಲಾವಿನ್ ಅಂತಹ ವಿಟಮಿನ್ಗಳನ್ನು ಕೂಡ ಇದು ಹೊಂದಿದೆ. ಆ್ಯಂಡ್ ಈಗ ಎಲ್ಲವನ್ನು ಹಾಕಿದ್ದಾಯಿತು. ಈಗ ನೀಟಾಗಿ ಕಲಿಸ್ಕೊಂಡು ಒಂದು ಸತಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಅಥವಾ ನಿಂಬೆಹಣ್ಣು ಸಾಲಿಲ್ಲ ಅಂತಂದರೆ ಮತ್ತೆ ನೀವು ಹಾ ಸೇರಿಸ್ಕೊಳ್ಬೋದು. ನೋಡಿ, ಈಗ ಆರೋಗ್ಯಕರವಾದಂತಹ ಬೂದುಗುಂಬಳಕಾಯಿ ಜ್ಯೂಸ್ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ.
ಇದು ಕುಡಿಯೋರಿಗೆ ಹಸಿ ವಾಸನೆ ಏನೂ ಇರೋದಿಲ್ಲ. ನಾವು ಹಾಗೆ ಹಸಿಯಾಗಿ ಹಾಗೆ ರುಬ್ಕೊಂಡಿದ್ದೀವಿ. ಬಟ್ ಯಾವುದೇ ಕಾರಣಕ್ಕೂ ನೀವು ಕುಡಿಯೋವಾಗ ಆ ಫೀಲೇ ಇರೋದಿಲ್ಲ, ಹಸಿ ವಾಸನೆ ಅಂತ ಹೇಳಿ ಆ ಫೀಲೇ ಇರೋದಿಲ್ಲ. ಅಷ್ಟು ರುಚಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಇದೇ ಮೆಥಡಲ್ಲಿ ಮಾಡ್ಕೊಂಡು ಕುಡೀರಿ. ಬೇಕಿದ್ರೆ ಒಂದು ಚೂರು ಪೆಪ್ಪರ್ ಪೌಡರನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಜೀರಾ ಹಾಗೆ ಪೆಪ್ಪರ್ ಪೌಡರನ್ನು ಕೂಡ ಆ ರುಚಿಗೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದಿರ ಮನೆಯಲ್ಲಿ ನೀವು ಕುಡಿ, ನಿಮ್ಮ ಮಕ್ಕಳಿಗೂ ಕೂಡ ಮಾಡಿಕೊಡಿ. ಹಿರಿಯರಿದ್ದರೆ ಅವ್ರಿಗೆ ಅಂತೂ ಖಂಡಿತವಾಗ್ಲೂ ಈ ಜ್ಯೂಸನ್ನು ಮಾಡಿಕೊಡಿ. ಹಾಗೆ ಅಲಂಕಾರಕ್ಕೋಸ್ಕರ ಒಂದೊಂದು ಪುದೀನ ಎಲೆಯನ್ನು ಹಾಕ್ತಾಯಿದ್ದೀನಿ. ಈಗ ಜ್ಯೂಸು ರೆಡಿಯಾಗಿದೆ. ಇನ್ನು ಮುಂದೆ ನಿಮಗೆ ಇದೇ ರೀತಿಯಲ್ಲಿ ಆರೋಗ್ಯಕರವಾದಂಥ ಅಡುಗೆಗಳ ಜೊತೆಗೆ ಕೂಡ ಬರ್ತೀನಿ. ಆ್ಯಂಡ್ ನೋಡಿ, ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.